ಸಾರಥಿ, ಆಗಲ ಬಲರಾಮನ ಮಂದಿರದ ಶ್ರೀಕೃಷ್ಣ ಸತ್ಯಭಾಮರು ಏಳು ತಿಳಿದಂಗೆ ರಂಗ ಮಂಟಪದ ಮುಂಭಾಗದಲ್ಲಿ ಬಂದು ಕುಳಿತರವರ.
ದೇವ. ಹೌದು ದೇವ.
ಸಾರಥಿ, ಇವರ ಸಂಭ್ರಮವೆಷ್ಟಿರುವುದು ಏನೋ?
ಭೂಪತಿ. ಅರೆ.
ಸಾರಥಿ,
ಭೂಪತಿ.
ಎನ್ನ ತಾಯಿಯಾದ ಸುಭದ್ರ ದೇವಿಗೆ ಮಗಳನ್ನು ಕೊಡುತ್ತೇನೆಂದು ಮಾತು ಕೊಟ್ಟು ಮಾತು ತಪ್ಪಿದಂತ ಬಳಿರಿ
ಅರೆ. ಹೌದು ದೇವ. ಶಶಿರೇಖಾ, ಶಶಿರೇಖಾ, ಸುಭದ್ರ.
ಕಲಾಸಾರಥಿ,
ಭೂಪತಿ.
ಕಪಟದಿಂದ ಜೂಜಾಟವನ್ನು ಮಾಡರಣ್ಯಕ ಕಳಿಸಿದ ಕುಟಿಲ ದುರ್ಯೋಧನೆಂಬ ಬಳಿರಿ ಇವನೇ ನೋಡ ಸಾರಥಿ.
ಹೌದು ದೇವ.
ಕಲಾಸಾರಥಿ,
ದೇವ.
ಅವನಿಗೆ ಬೆಂಬಲವಾಗಿ ಬಂದಂತ ಅಧಮನೆಂಬ ಬಳಿರಿ
ಆ, ಹೌದು ದೇವ.
ಕಲಾಸಾರಥಿ,
ಭೂಪತಿ.
ತನ್ನದಾಗುವ ದುರ್ಲಕ್ಷಣಗಳ ಲಕ್ಷ್ಯಗಳ ಮಕ್ಷಕನೆಂಬ ಅವಲಕ್ಷಣಕ್ಕೆ ಅಡಿಯಾದ ಬಳಿರಿ ಲಕ್ಷಣವೆಂಬ ಮಗಮಗ ನಿವನೇ ನೋಡ ಸಾರಥಿ.
ಹೌದು ದೇವ.
ಸಾರಥಿ, ಇವನ ಕಥೆಯಮ್ಮ ಮೇಲೆ ನೋಡುವೆನು.
ಭೂಪತಿ. ಹಾ.
ಎನ್ನಯ ಮಾಯಾ ಬಲದಿಂದ ಪರರಿಗೆ ಗೋಚರವಾಗದಂತೆ ಶಶಿರೇಖೆ ಅಂತಃಪುರಂ ಸೇರುವೆನ.
ಹಾ. ಅರೆ.
ಸಾರಥಿ, ಹಿತ್ತ ನೋಡು, ಇಲ್ಲಿ ಕಾಣುವುದು ಶಶಿರೇಖೆಯ ಮನೆ ಹಾಕಿರಬಹುದು.
ಭೂಪತಿ. ನೋಡಿದ್ರಿ ದೇವ. ಹೌದು ದೇವ.
ಎಲ್ಲವಾಯಿತಂದರೆ ಇಷ್ಟು ಚಿತ್ರ ವಿಚಿತ್ರದಿಂದ ಕಂಗೊಳಿಸುವುದು.
ಹ.
ಎತ್ತ ನೋಡಿದರೆ ಮತ್ತು ರತ್ನದಿಂದ ಒಕ್ಕೋ ನವರತ್ನಯುಕ್ತವಾದ ಹಂಸ ತಲಪದ ಮೇಲೆ ಮಲಗಿರುವ ಶಶಿರೇಖೆಯನ್ನು ವರ್ಣನೆ ಮಾಡಲು
ಅವನು ವಿಡಿಯೋ ತಾಂಬಿಟ್ಟನು ವೈಟ್ ಸುಮ್ಮ.
ಹ.
ಆ ಸೃಷ್ಟಿಕರ್ತನಾದ ಶಾರದಪತಿ ಬ್ರಹ್ಮನಿಗೂ ಅಸಾಧ್ಯ.
ಅರೆ. ಸುಭದ್ರ, ಸುಭದ್ರ.
ಸಾರಥಿ, ಆ ಬಾಬಾ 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 ಎಂತ ರೂಪ ಲಾವಣ್ಯದಿಂದ ಒಪ್ಪುವ ಶಶಿರೇಖೆಯು ಎನ್ನ ತಮ್ಮನಾದ ಅಭಿಮಾನಿಗೆ ಜೋಡಿ ಈಡು ಜೋಡಿಯಲ್ಲವೇ?
ಭೂಪತಿ. ಹೌದು ದೇವ, ಅಭಿಮಾನಿ ರೆಡಿ ಮಾಡ್ರು.
ಸಾರಥಿ, ಬಳಿರಿ ಆ ಹದಮನಾದ ಕೌರವನ ಮಗನಾದ ಲಕ್ಷಣ ಲಕ್ಷಣಗೇಡಿಗೆ ವರ್ಣ ಆಗಬಲ್ಲದೆ?
ಭೂಪತಿ. ಅರೆ. ಅಭಿಮಾನಿ ರೆಡಿ ಆಗಿರ್ಬೇಕು, ಅಭಿಮಾನಿ ರೆಡಿ ಆಗಿರ್ಬೇಕು, ಅಭಿಮಾನ್ಯ.
ಸಾರಥಿ, ಈಗ ನೋಡು, ಎನ್ನಯ ಮಾಯಾ ಬಲದಿಂದ ಶಶಿರೇಖೆಯನ್ನು ಎತ್ತರಗೊಳಿಸಿದಂತೆ ಮಾಡಿ ತಲಪದ ಸಮೇತವಾಗಿ ಎತ್ತಿಕೊಂಡು ಹೋಗಿ ಸುಭದ್ರ ಅಭಿಮಾನ್ಯ ಮುಂದೆ ಬಿಡುವ ನೋಡ ನೋಡಲೇ ಸಾರಥಿ.
ಭೂಪತಿ. ಹ. ಹ. ಹ.
ನೋಡಿದ ಮಾಯದ ರೀತಿ.
ನಿಮ್ಮಿಷ್ಟದಂತೆ ಆಗಲಿ ದೇವ. ಸುಭದ್ರ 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 ಸುಭದ್ರ. ಸೊಸೆನ್ ಕರ್ಕೊಂಬಂದ ಮತ್ತೆ ಹೋಗ್ಬಿಟ್ಲು ಹಿಂದಕ್ಕೆ. ಅಭಿಮಾನಿ ಎರಡಾಗಿರ್ಬೇಕಪ್ಪ, ಅಭಿಮಾನಿ ಎರಡಾಗಿರ್ಬೇಕು. ಸುಭದ್ರ
ಎಲ್ಲ ಕತೆ ಮುಗೀತು.
ಸುಭದ್ರ ಸುಭದ್ರ ಬಿಟ್ಟಾಳ.
ಪುತ್ರ,
ಅಹೋ ಅಮ್ಮಯ್ಯ,
ಇವಳೇ ಸೋದರ ಸೊಸಿ.
ಎನ್ನ ಪರಾಕ್ರಮ ಸ್ವಲ್ಪ ಇವಾಗ ತಿಳಿಯಿತೆ ಮಾತೆ?
ನಿನ್ನ ಪರಾಕ್ರಮವೂ ತಿಳಿಯಿತು.
ಹೌದಪ್ಪ.
ಹೌದೇನು ಮಾತೆ?
ನಿನ್ನನ್ನು ಮೆಚ್ಚಿಕೊಂಡೆನು ಪುತ್ರ.
ಹೌದೇನು ಮಾತೆ?
ಇದೇನಿದು? ಸಖಿಯರೊಂದಿಗೆ ಅರಮಂದಿರದಲ್ಲಿ ನಿದ್ರಿಸಿರುವ ನನ್ನನ್ನು ಇಲ್ಲಿಗೆ ಕದ್ದು ತಂದವರು ಯಾರು?
ಇನ್ಯಾರು ತರ್ತಾರ ಮನೆಗೆ ಮಾವು ತಂದ ಮಾಯ ಮಾಡತ್ತ ಮಡಿವಾಳ್ರತ್ತ.
ನನ್ನನ್ನು ಕದ್ದು ತಂದವರು
ನಿನ್ನನ್ನು ಕದ್ದು ತಂದಿಲ್ಲ, ತಲುಪು ಸಮೇತವಾಗಿ ಎತ್ತಿಕೊಂಡು ಬಂದಿರವನು ನಿನ್ನ ಮಾವನು
ಹೌದಾ?
ಘಟೋದ್ಗಜನು, ಭೀಮಪುತ್ರನು. ನೀನೇನು ಗಾಬರಿ ಪಡಬೇಡಮ್ಮ ಮುದ್ದಿನ ಸೊಸೆ ಶಶಿರೇಖಾ.
ನಾ ಏನ್ ಕೇಳ್ತೇನೆ ಕೇಳ.
ಅಹೇ ಪ್ರಿಯ ಶಶಿ ಶಶಿರೇಖಾ,
ಮಾವ.
ನಿನ್ನ ಸುಂದರವಾದ ಮುಖವನ್ನು ಕಂಡಾಕ್ಷಣ ಬಹು ಸಂತೋಷವನ್ನಾಯಿತು.
ಹೌದೇ ಮಾವ?
ಹೌದು ಸುಂದರಿ, ನಿನ್ನನ್ನು ಹಕಲಿಯವನವನ್ನು ಸೇರಿ ಅತಿಥಿ ಅತಿಶಯವಾಗಿ ವಿಲಾಸ ವಿಭ್ರ ಮಂಗಳ ಮನುಷ್ಯ ಹಚ್ಚಿಕೊಳ್ಳದೆ ಕಾಮಸನನ ಪೀಡಿತನಾಗಿ ಒಂದು ನಿಮಿಷದಂತೆ ಒಂದು ಯುಗವಾಗಿ ಕಾಲ ಕಳೆದನು.
ಹ್ಮ್
ಏ ಸುಂದರಿ, ಮೊದಲ ವನವನ್ನ ಇವಾರ ಸಮಯದಲ್ಲಿ ಏನಂತ ಪ್ರಮಾಣ ಮಾಡಿಕೊಟ್ಟಿದ ಸುಂದರಿ ತಮ್ಮ ಕಂದರಿ ಶಶಿರೇಖಾ?
ಹ್ಮ್ ಅಹೋ ಮಾವ, ನಿನ್ನ ನೆನಪಿನಲ್ಲಿಯೇ ನಾನು ನಿನ್ನ ಧ್ಯಾನವನ್ನೇ ಮಾಡುತ್ತಾ ಇದ್ದೆ.
ಹೌದೇನು ಸುಂದರಿ?
ಅನ್ನ ನೀರನ್ನು ಮುಟ್ಟಿದಿರುವ ನನಗೆ ಆ ದೇವರು ಕರುಣೆ ತೋರಿ ನನ್ನನ್ನು ನಿನ್ನ ಬಳಿಗೆ ಕಳಿಸಿರುವನು. ನೀನು ಯಾವುದಕ್ಕೂ ಭಯ ಪಡಬೇಡ. ನಾನು ನಿನ್ನನ್ನು ಬಿಟ್ಟು ಯಾರನ್ನು ಲಗ್ನ ಮಾಡಿಕೊಳ್ಳುವುದಿಲ್ಲ. ನೀನೇ ಎನ್ನ ಮಾವ ಎಂದು ಜೀವಿಸಿರುವೆನು ಮಾವ, ನೀನೇ ಎನ್ನ ಜೀವ.
ಘಟೋತ್ಕಜ.
ಲೈ ಸದಮಲರ್ದನಾದ ಸಹೋದರನೇ ಕೇಳು. ಲೈ ಸದಮಲರ್ದನಾದ ಸಹೋದರನೇ ಕೇಳು.
ಅನ್ನ ಅಭಿಮಾನದ ಅದೇನು ಹೇಳು?
ನಾನು ದ್ವಾರಕ ನಗರಕ್ಕೆ ಹೋಗಿ ಶಶಿರೇಖೆ ಅಂತ ನಟಿಸ ಲಕ್ಷಣ ಹೃದಯದಲ್ಲಿ ಭಕ್ ಬಗಲಿಟ್ಟಿಸ ಲಗ್ನವಂ ಕೆಡೀಸ. ಅಹೋ ಸದ ಅಹೋ ಸದ ಬಳಿರೆ ನಮೋ ಮಂಡಲದಲ್ಲಿ ಗೋ ಎಂದ ಅಬ್ಬರಿಸಿ ವೀರಬಬ್ಬೆಯಮ್ಮಿಡುತ್ತಾ ಜಂಬದಿಂದ ಇರುವ ವೈರಿಗಳ ಎಂಬ ಕಡೆಯನ್ನ ಶಬ್ದವನ್ನು ತುಂಬಿಸಿ ಅವರ ಮೇಲೆ ವರ್ಣತಂತ್ರವನ್ನು ಸುರಿದ
ಬಲರಾಮ.
ಅರಿಕೆಯನ್ನು ಪಡಿಸುವೆನ. ಶಶಿರೇಖೆ ಸುಭದ್ರ ಅಮ್ಮನವರನ್ನು ಕಾದುಕೊಂಡಿರ್ತಮ್ಮ, ಹೋಗಿ ಬರ್ತೇನೆ ನೋಡಿದ್ರ ಮರ್ಮ.
ಬಲರಾಮ.
ಪಟು ಪಟನಾದ ಅಣ್ಣ ದಾನವೇಂದ್ರ, ಪ್ರಳಿ ಅಗ್ನಿ ವಾಯಿ ಸಾಯನಂತೆ ನಾನು ನಿನ್ನ ಭುಜಬಲಗ್ನಿ ನಾನು ಬರುವೆನ. ತಂಡವನ್ನು ದಾಳಿ ತುಳಿ ಬರೀ ಅಣ್ಣ ರಾಜಕಿರಿ ಅಣ್ಣ.
ಹಲೈ ಚಟುಲ ಪಟುತರ ಗಾಂಭೀರ್ಯನಾದ ಸಹೋದರನೇ ಕೇಳೋ.
ಅದೇ ಅಣ್ಣ ಭೀಮನಂದನ.
ಬಳಿರೆ ಹಲಲೆ ಆ ಹದಮರಾದ ಕೌರವರ ಸಕ್ಷ ತಕ್ಷಣ ಮರುಳುವುದಕ್ಕೆ ಸಪತೀರನು ನಾನೊಬ್ಬನೇ ಸಾಕ.
ಮತ್ ಭಜನ್ ಮಾಡ್ತಾರ ಕೂಸ್ಕೊಂತಾರ ಅಂದೆ.
ಆ ಪರಿಸರವರ ನಿರ್ಭೇದನ ಮಾಡುತ್ತ ನಿರ್ಭಯದಿಂದ ದಾರಕ ನಗರವನ್ನು ಪಕ್ಕ ಲಗ್ನವನ್ನು ಕೆಡಿಸಿ ಬಳಿರೆ ಹಲೆ
ಕಾತಿ ಕುಡ್ತಾ ಇದ್ದೆ.
ಹದಮರಾದ ತಮ್ಮ ತಮ್ಮ ನಗರವನ್ನು ಸೇರುವಂತೆ ನುಗ್ಗು ನುಗ್ಗು ಮಾಡಿ ಹಸ್ತಿನಾವತಿ ಎಮ್ಮಿಡಿಸಿ ಬರೋ ಸಹೋದರನೇ ಹೋಗಿ ಬರುವಂತ ವೇದನೆ.
ನಿನ್ನ ಎಷ್ಟಂತ ಆಗಲ ಅಣ್ಣ ರಾಜಕಿರಿ ಅಣ್ಣ.
ಭೂಪತಿ ಸಾರಥಿ, ಎಂದಿಗೆ ಅನ್ನಯ ಅಭಿಲಾಷವು ತೀರಿತು.
ಹಾ.
ಜಡಮತಿಯಾದ ಬಲರಾಮನ ಸುಮ್ಮನೆ ತನ್ನ ಮಗಳನ್ನು ಕೊಡದೆ ಗೊಡೆಗೊಡೆಗಿಂದ ಕೋಪದಿಂದ ಸುಭದ್ರ ಅಮ್ಮನವರನ್ನು ಕೇಳ ನುಡಿಯಿಂದ ಬೈದಿದ್ದಕ್ಕೆ ಅವರಿಗೆ ತಕ್ಕ ಪ್ರಾಯಶ್ಚಿತ್ತ ಮಾಡಿದನು.
ಅಲ್ಲ. ಹಾ. ಅಲ್ಲ.
ಆ ಸಾರಥಿ, ಕಪಟದಿಂದ ಜೂಜಾಟವಮ್ಮ ಹಾಡಿ ಅರಣ್ಯಕ ಗಳಿಸಿದ ಕುಟಿಲ ದುರ್ಯೋಧನನ್ನ ಒದ್ದು ಕೆಡವೆ ಎನ್ನ ಆಟವನ್ನು ತೀರಿಸಿಕೊಂಡೆನ.
ಭೂಪತಿ. ಹಾ. ಹಾ.
ಇವನಿಗೆ ಬೆಂಬಲವಾಗಿ ಬಂದ ಯಾದವರನ್ನೆಲ್ಲ ಎನ್ನ ಮಾಯಾಬಲದಿಂದ ಶಶಿರೇಖೆಯಾಗಿ ಎನ್ನ ಸಾಹಸ ತೋರಿಸುವ ನೋಡ ನೋಡಿ ಸಾರಥಿ, ನೋಡನ್ನ ಮಾಯದಂತೆ.
ನಿಮ್ಮ ಇಷ್ಟದಂತಾಗಲಿ ದೇವ.
ರೇಖೆ ಅದು ಬಿಡ್ರಿ ಶಶಿರಾಕ್ ಪಸಿರಾಕ್ ಅನ್ಕ ಮೇಘ ಮೇಘ ಬಂತು ಮೇಘ ಅಂತ ಅನ್ಕಂತ ನೀನು ಸುತ್ತಾನು. ಆ ಯಾವ ಬದುಕೈತ್ ಬಣ್ಣ ನೀರು ಬರ್ತಾವ ಇನ್ನ ಇಲ್ಲಿ ದೊಡ್ಡ ಬದುಕಾಯ್ತು ನಮ್ದು.
ಶಶಿರೇಖೆ ಬರ್ಲ ತಡಿಯಾಳ.
ಲೇ, ಇವನ್ ಬಿರಿಯಾನಿ ಮಾಡಿಸ್ತಾನಂತೆ.
ಎಲ್ಲಿ?
ಏನು ಹೇಳ್ದ ಅದಕ್ಕೆ ಬಿರಿಯಾನಿ.
ಅಹೋ ಲಕ್ಷಣ,
ಓ ಕರ್ಣ,
ಸುಂದರವಾದ ಶಿಶಿರೇಖೆ ಅಂದುಕೊಂಡು ಮತಿ ಭ್ರಮಣೆ ಉಂಟಾಗಿದೆ ಹೇಗೆ?
ಅಯ್ಯ, ಟಿಕೆಟ್ ಅಂದೆ ಅನಿಮೆ.
ಸುಂದರವಾದ ಶಿಶಿರೇಖೆ ಅಂದುಕೊಂಡು ಮತಿ ಭ್ರಮಣೆ ಉಂಟಾಗಿದೆ ಹೇಗೆ? ಧೈರ್ಯ ವಹಿಸಿ ಪುರೋಹಿತರ ಪ್ರಕರಣ ಕಾರ್ಯ ಲಕ್ಷಣ, ತಡ ಮಾಡಬೇಡ ಈ ಕ್ಷಣ.
ಏ ಒನಡೆ ನಡ್ಕ.
ಓ ಕರ್ಣ,
ಅಹೋ ಲಕ್ಷಣ,
ಮನೆ ಹೋತೈ. ಓಯ್ ಕಾಲೇಜ್ ರೆಡೆ ಹೊರಡೆ.
ಅಹೋ ಲಕ್ಷಣ,
ಅಹೋ ಸ್ವಾಮಿ ಪುರೋಹಿತರೇ,
ಐ
ಮಂಗಳ ಸೂತ್ರನ ಚಯನಾರವನ್ನು ತಿಳಿದಿರುವೆಯಾ? ಇದು ಆಸೆ ಮಾಡೋದಕ್ಕೆ ಸಮಯವಲ್ಲ. ನಿಮ್ಮ ಮಾವನ ಬೇಕಾಗಿರುವ ಹೆಚ್ಚಿನ ಬೆಲೆ ಉಳ್ಳ ವಸ್ತುವನ್ನು ತಂದಿರುವನ. ನೀನು ಪರ್ಯಾಸ ಕಂಡು ಶಿಶಿರೇಖ ಸಹ ನಾಚಿಸುವುದಿರ ರಣಗಂಭೀರ.
ಆಹಾ, ಇದು ಏನು ಆಶ್ಚರ್ಯ ಸ್ವಾಮಿ, ನನಗೆ ಬಹಳ ಭಯವಾಗ್ತದೆ. ಯಾತಕ್ಕೆಂದರೆ ಆಕಾರ ಕಾಣದ ಕಣ್ಣಿಗೆ ಏನು ಭಯಂಕರವಾದ ರೂಪವಾಗಿ ಕಾಣುತ್ತದೆ ಸ್ವಾಮಿ. ಸಜ್ಜನ.
ಎಲ್ಲ ಬೇಡ.
ಓ ಸ್ವಾಮಿ ಪುರೋಹಿತರೇ, ಮಂಗಳ ಸೂತ್ರವನ್ನು ನನ್ನ ಕೈಗೆ
ಲಕ್ಷ್ಮಣಕುಮಾರ.
ತೆಲಿ ಮ್ಯಾಗ ತೆಲಿ.
ಕೊಟ್ಟೀರ ನಾನು ಕಟ್ಟಲಿಕ್ಕೆ ಹೋದರೆ ನನ್ನ ಹೆಬ್ಬೆರಳನ್ನು ಕಚ್ಚಿತು. ಅಹೋ ಕರ್ಣ,
ಅಹೋ ಲಕ್ಷಣ,
ನಾನು ಹಿಡಿದ ಮಾಂಗಲ್ಯವು ಚೇಳಿನ ಆಕಾರವಾಗಿ ಇದೇನೋ ಇದು ಬಹಳ ಆಶ್ಚರ್ಯವಾಗಿ ಕಾಣುತ್ತದೆ ಕರ್ಣ. ಈ ಕ್ಷಣ.
ಎಲೆ ಲಕ್ಷಣ,
ಅಹೋ ಕರ್ಣ,
ಮಂಗಳ ಸೂತ್ರನ ಚಯನಾರವನ್ನು ತಿಳಿದಿರುವೆಯಾ? ಇದು ಆಸೆ ಮಾಡೋದಕ್ಕೆ ಸಮಯವಲ್ಲ. ನಿಮ್ಮ ಮಾವನ ಬೇಕಾಗಿರುವ ಹೆಚ್ಚಿನ ಬೆಲೆ ಉಳ್ಳ ವಸ್ತುಗಳನ್ನು ತಂದಿರುವರು. ನೀನು ಪರ್ಯಾಸವನ್ನು ಕಂಡ ಶಿಶಿರೇಖ ಸಹ ನಾಚಿಸುವುದಿರ ರಣಗಂಭೀರ.
ಅಹೋ ಬಾಲಕ,
ಓ ಜನಕ,
ಸುಂದರಿಯಾದ ಶಶಿರೇಖೆ ಅಂದ ಚಂದ ಕಂಡು ನಿನಗೆ ಮತ್ತೆ ಭ್ರಮಣಿ ಹಿಡಿಯುತ್ತೇವೆ. ಬೈರೆ ಹಾಲಲಲಲಲಲಲಲಲಲ. ನೀನು ಧೈರ್ಯ ವಹಿಸಿ ಶೀಘ್ರವಾಗಿ ಪುರೋಹಿತರು ಹೇಳಿದಂತೆ ಕಾರ್ಯವನ್ನು ನಡೆಸಿಕೊಡು ಕುಮಾರ. ತಿಳಿಯದು ನಿನಗೆ ಇದರ ವಿಚಾರ.
ಅಹೋ ಲಕ್ಷಣ,
ಅಹೋ ಕರ್ಣ,
ಅಹೋ ಲಕ್ಷಣ,
ಬಾಬಾ ಬಾಬಾ, ಈ ಶಶಿರೇಖೆಯು ಅಲ್ಲ, ಇದು ದೊಡ್ಡ ಹುಲಿಯನ್ನು ನುಂಗುವುದಕ್ಕೆ ಬರುವುದು.
ಅದು ಏಕಿದ ಅದು ಏತಕ್ಕೆ ಭಯಪಡುವ ಲಕ್ಷಣ?
ಇದನ್ನು ನೋಡಿದರೆ ನನ್ನ ಕೈ ಕಾಲುಗಳು ಸಹ ನಡುಗುತ್ತದೆ. ಈ ಭೂಮಿ ಮೇಲೆ ನಿಲ್ಲುವುದಕ್ಕೆ ಆಗುವುದಿಲ್ಲ. ಇದಕ್ಕೆ ಗತಿಯನ್ನು ಮಾಡಲಿ ಕರ್ಣ, ಈ ಕ್ಷಣ.
ಅಹೋ ಲಕ್ಷಣ,
ಓ ಕರ್ಣ,
ನಿನ್ನ ಗಣಿತ ಮಾತಿಗೆ ಈ ಜನರು ನಗುತ್ತಿರುವರ. ನಿನ್ನ ಮುಚ್ಚನೆಗೆ ಶಶಿರೇಖೆ ಅರ್ರ ಪೈಕಿ ಮರಳಾಗಿ ಕಾಮ ಭ್ರಾಂತಿನ ಬಿಟ್ಟ ತರುಣಮಣಿ ಕೊರಳಲ್ಲ ಪುರೋಹಿತರ ಪ್ರಕರಣ ಮಾಂಗದರ್ಶ ಲಕ್ಷಣ ಬಳಿರ ಹಾಲಿ.
ಈ ಕಾರಣಿಸುವ ಈ ಕ್ಷಣ
ಎಲ್ಲ ಸುಂದರವಾದ ಲಕ್ಷಣ.
ಓ ಜನಕ,
ನೀನು ನಿದ್ದೆ ಮಾಡಿ ಎದ್ದವನಂತೆ ನೋಡುತ್ತೀಯಲ್ಲ, ಈ ಶಶಿರೇಖೆ ನಿನಗೆ ಹುಲಿಯಾಗಿ ಕಾಣುವಳೇನು? ಎಲೇ ಬಾಲಕ,
ಅಹೋ ಜನಕ,
ಈ ಸಭೆಯಲ್ಲಿರುವ ಜನರ ಕನ್ಯಮಣಿ ಒಪ್ಪಿಕೊಂಡಿರುವರು ಮಗನೇ, ಮಾಂಗಲ್ಯಂ ಕಟ್ಟುಕೋ ಬೇಗನೆ.
ಅಹೋ ಅಪ್ಪಯ್ಯ,
ಅಹೋ ಬಾಲಕ,
ಎಂತ ಕೆಲಸ ಮಾಡುವರು ನನ್ನನ್ನು ಈ ಹುಲಿಗೆ ಕೊಟ್ಟು ನೀವೆಲ್ಲ ಸುಖವಾಗಿರುವಿರ?
ಛೀ, ಎಂತ ಮಾತನ್ನಾಡಿದಲೇ ಬಾಲಕ?
ಈ ಹುಲಿಯಂತಿರುವ ಈ ಕನ್ಯೆಯನ್ನು ನಾನು ವಲ್ಲೆನು, ಈಕೆ ನನ್ನ ಹೆಂಡತಿ ಅಲ್ಲದಂತೆ ನಮ್ಮ ಈ ರಾಕ್ಷಸಿ ಮುಂದೆ.
ಅಹೋ ಲಕ್ಷಣ,
ಓ ಕರ್ಣ,
ನಿನಗೇನಾದ್ರು ಹುಚ್ಚಿಡಿದು ಹೇಗೆ? ಬಂದ ಜನರೊಳಗೆ ಈ ರೀತಿ ಅವಮಾನ ಮಾಡಬೇಡ. ಅವರೆಲ್ಲರೂ ನಿನ್ನನ್ನು ನಿನ್ನನ್ನು ನೋಡಿ ನಕ್ಕು ನಕ್ಕ ಪ್ರಯಾಸ ಮಾಡ್ತಿರವರ. ನಿನ್ನ ನಿನ್ನ ಬೆಂಬಲವಾಗಿ ನಾನು ಇರಲಿಕ್ಕೆ ಕುಂದು ಬಂದಿದ್ದು ಹೇಗೆ? ನಿನ್ನ ಧೈರ್ಯದಿಂದ ತಳ ಲಕ್ಷಣ ಬೇರೆ ಹಾಲ ಈ ಕಾರಣಿಸುವ ಈ ಕ್ಷಣ
ಓ ಕರ್ಣ,
ಲಕ್ಷಣ
ಗುಡ್ಡದಲ್ಲಿರುವ ಕರಡಿಯಂತೆ ಕಾಣುವುದು ಇದನ್ನು ನೋಡಿದರೆ ನನಗೆ ಬಹಳ ಭಯವಾಗ್ತದೆ.
ಎಂತ ಮಾತಾಡ ಲಕ್ಷಣ?
ಅಮ್ಮ ಅಪ್ಪ ಎಲ್ಲರಿಗೆ ಹೇಳ್ತೇನೆ, ನೀವಾದರೂ ನನ್ನನ್ನು ಚೀ ಮಾಡಲಿಕ್ಕೆ ವಲ್ಲರ.
ನಿನ್ನಂತ ನಡೆಯು ನಾನೆಲ್ಲಿ ಕಾಣಲಿಲ್ಲ.
ನೀವಾದರೂ ನಮ್ಮ ಕನ್ಯೆಯ ಕೇಳಿ ರಕ್ಷಿಸಿರಿ ಅಮ್ಮ ತಾಯಿಗಳಿರ. ಓ ಜನಕ,
ಅಹೋ ಬಾಲಕ,
ಇವಳು ಅವಾಲ ನೆಂಚ ಅಂತ ಹೇಳಿ
ಈಕೆ ಹೆಂಡತಿಯಲ್ಲ, ಈಕೆ ಮಾಯ ರಾಕ್ಷಸಿ ನೋಡಿದಂತೆ ನೋಡುತ್ತಾಳ.
ಅದು ಯಾತಕ್ಕೆ ನೋಡುತ್ತಾಳೆ ಬಾಲಕ?
ಅಲ್ಲಿ ಫುಲ್ ಮಳೆ ಸಾಯಂಕಾಲ ರಾತ್ರಿ ಹ್ಮ್ ದೊಡ್ಡ ಮಳೆ.
ಈಕೆಯ ಕಣ್ಣುಗಳು ನೋಡಿದರೆ ಎನ್ನ ಗುಂಡಿಗೆಯ ಹೋಗುತ್ತವೆ.
ಆ
ಈಕೆ ನನ್ನ ಹೆಂಡತಿಯಲ್ಲದಂತೆ ಲೋಕಬೇಡ ನಿಮ್ಮ ಇದರ ಮುಂದೆ.
ಎಲೇ ಬುದ್ಧಿ ಇಲ್ಲದ ಮಗನೇ, ನನ್ನ ಹೊಟ್ಟೆಯಲ್ಲಿ ಎಂತ ಮಗನೇ ಹುಟ್ಟಿದೆಯಲ್ಲ? ಎಲೇ ಬಾಲಕ,
ಓ ಜನಕ,
ನಮ್ಮ ಕುರು ವಂಶದೊಳಗೆ ಎನ್ನನ್ನ ಅಪಕೀರ್ತಿ ಗುರಿ ಮಾಡಿದೆಯಲ್ಲ, ಥೂ, ನಿನ್ನಂತ ರಣಗೇಡಿಯ ನಾನೆಲ್ಲಿ ಕಾಣಲಿಲ್ಲ. ಏ ಬಾಲಕ,
ಓ ತಂದೆ,
ಈಗ ಏನು ಮಾಡಬೇಕು? ನನಗೆ ಇನ್ನೊಬ್ಬನ ಮಗನೇ ಇರುವನೇನು ಹೇಗೆ? ನಿನಗೆ ಸ್ವಲ್ಪವಾದರೆ ಈ ರೀತಿ ಮಾತನಾಡಲಿಕ್ಕೆ ನಾಚಿಕೆ ಇಲ್ಲ, ಭಯವಿಲ್ಲದ ನಿರ್ಭಯದಿಂದ ಮೈಯನ್ನು ಮಾಡಿಕೋ ಲಕ್ಷಣ. ಬಿಡು ಬಿಡು ನಿನ್ನ ಭಯದ ಗುಣ.
ಅಹೋ ಲಕ್ಷಣ,
ಅಹೋ ಕರ್ಣ,
ಬಂದ ಜನರ ಈ ರೀತಿ ಅವಮಾನ ಮಾಡಬೇಡ. ಅವರೆಲ್ಲರೂ ನಿನ್ನನ್ನು ನಕ್ಕ ನಕ್ಕ ಪ್ರಯಾಸ ಮಾಡ್ತಿರಬರ. ಈ ಶಶಿರೇಖೆ ನೋಡಿ ಭಯ ಬರದಿಂದ ಹೇಳೋದಕ್ಕೆ ನಾಚಿಕಿಲ್ಲವೇ? ಥೂ, ನಿನ್ನಂತ ರಣಿಯಡಿಯೂ ನಾನಲ್ಲಿ ಕಾಣಲಿಲ್ಲ. ಬೈರೆ ಹಾಲಿ ನಿನ್ನಂತ ರಣಿಯಡಿಯೂ ನಾನಲ್ಲಿ ಕಾಣಲಿಲ್ಲ. ಬುದ್ಧಿ ಇಲ್ಲದಂತ ಒದ್ದಾಡದನ ಮಾಡ ಧೈರ್ಯದಿಂದ ಶೀಘ್ರವಾಗಿ ಮಾಂಗಲ್ಯ ತಡ ಮಾಡಬೇಡ ಈ ಕ್ಷಣ.
ಅಹೋ ಜನಕ,
ಅಹೋ ಬಾಲಕ,
ನನಗೆ ಮದುವೆ ಬೇಡವೆಂದರು ನಿನಗೆ ಕರೆಸಿಕೊಂಡು ಬಂದ ಮಾಕ್ಯ ಮಾರಿಯಾಗಿ ಕಾಣುವ ಮಾಯರಾಗಿದೆಯಲ್ಲ ಮದು ಮಗಳೆಂದು ಹೇಳುವೆಯಾ?
ಸಹಜವಾಗಿ ಹೇಳುವನಲೇ ಬಾಲಕ,
ಅಯ್ಯಯ್ಯೋ, ಇದ್ದ ಸಿಂಹವು ಇದರ ಎದುರು ಇದರ ಎದುರಿಗೆ ತಂದು ನನ್ನನ್ನು ನಿಲ್ಲಿಸಿದೆಯಾ?
ಸಹಜವಾಗಿ ನಿಲ್ಲಿಸುವನಲೇ ಬಾಲಕ.
ನಿನಗೆ ಆಯಸ್ಸು ಮುಗಿದು ಬಂದಿರದು ನನಗೆ ಶ್ರೀಕೇಶವನ್ನು ಪಾಲಿಸು. ಇಲ್ಲದಿದ್ದರೆ ಬದುಕುವುದಿಲ್ಲ.
ಅಹೋ ಲಕ್ಷಣ,
ಅಹೋ ಕರ್ಣ,
ಓಡಿ ಹೋಗತ್ರ ನೀ ಮಹಿಳೆ ಹೋಗುತ್ತಿರುವೆಯಾ? ಎಷ್ಟು ನಿನ್ನೆ ಭಯ ಇರುವುದು? ಈಕೆ ನಿನ್ನನ್ನೇನು ಮಾಡಲಿಕ್ಕೆ ಬಂದರೆ ಎನ್ನ ಕೈಯಲ್ಲಿರೋ ಖಡ್ಗದಿಂದ ಕರುಂಟಂ ಚಂಡಾಡಿ ಬಿಡುವನ. ನೀನು ಎಂದಂದ್ರೆ ಭಯ ಪಡುವ ಲಕ್ಷಣ ಈ ಕಾರಣ ಈ ಕ್ಷಣ.
ಅಹೋ ಕರ್ಣ,
ಅಹೋ ಲಕ್ಷಣ,
ಸುಮ್ಮನೆ ಈ ಎಮ್ಮಾರಿಗೆ ತುತ್ತು ಮಾಡಬೇಡ, ಎನ್ನ ಕೈಯ ಬಿಟ್ಟರೆ ಓಡಿ ಹೋಗ್ತೇನೆ ಕರ್ಣ. ಓನ ವರ್ಣ
ಮುಂದಿನ ಕಡೆ ಫಸ್ಟ್ ನೀವು
ಬಳಿರೆ ಸಾರಥ್ಯ
ಭೂಪತಿ,
ಒಂದು ಅಡಿವಿ ಬಿಲ್ ಕಟ್ಕೊಂಡು
ಅಂತಪುರಕ್ಕೆ ರಥವನ್ನು ಬಿಡು ಸಾರಥ್ಯ, ಅತಿ ಜಾಗ್ರತೆ.
ನಿಮ್ಮ ಇಷ್ಟದಂತೆ ದೇವ.
ಅವನ್ ಅವಲ್ಲೇ ನೀರು ಕುಡಿದ್ಬಿಟ್ಟ ಸೈಡ್ ಸತ್ತ ಕುಡಿತೇನೆ ಮತ್ತೆ.
ಏ
ತೆಗಿರಿ.
ಅಹೋ ಬಲಭದ್ರನೇ,
ಅಹೋ ದುರ್ಯೋಧನ,
ನಿನ್ನ ಮಗಳಾದ ಶಶಿರೇಖೆಯ ಎಲ್ಲರೂ ನೋಡುತ್ತಿರಲಾಗಿ ಎಪ್ಪರೆ ಮಾಡಿದಳು.
ಲೇ ಲೇ
ಅಹೋ ಬಲರಾಮ,
ಲೇ ಓತೇನ
ರೇವತಿ ರೇವತಿ
ದುರ್ಯೋಧನ,
ಮಗಳನ್ನು ಕಡುವೆನೆಂದು ನಮ್ಮನ್ನು ಕರೆಸಿ ಈ ರೀತಿ ಅವಮಾನ ಮಾಡಬಹುದೇ ಬಲರಾಮ?
ಎಷ್ಟು ಜನ ನೋಡ್ತಾರ ನೋಡ್ಲಿ, ಅದ ಅರ್ಥ ಮಾಡಿಕ.
ಸರಿದೊರೆಗಳಲ್ಲಿ ನಮ್ಮನ್ನು ಅವಮಾನಕ್ಕೆ ಯತ್ನ ಮಾಡಿಸಿದರು ರೋಹಿಣಿಪುತ್ರ ಸದಮಲ ಮಾತ್ರ.
ಕೆಲ್ಸ ಬಿಟ್ಟು ನಿಮ್ ಮೇಘ ನೋಡ್ತಾನ ಅಂದ್ರೆ ಅರ್ಥ ಮಾಡಿಕ ಎಲ್ಲಾರು ಬಿಟ್ಟು.
ರೇವತಿ.
ಕರೆಸ್ಟ್ ಅಲ್ಲ ಮ್ಯಾಮ್, ನಾನು ಕರೆಸ್ಟ್ ಅಲ್ಲ ಅಂದಿದ್ದೆ. ಇವನ ಓಂ ಅಂತಂದ ಕೆಲ್ಸ ಬಿಟ್ಟು ಮೇಘ ನೋಡ್ತಾನ ನಾವು ನೋಡ್ಬೇಕಂದೆ.
ಅಹೋ ಕರ್ಣ,
ಅಹೋ ದುರ್ಯೋಧನ,
ನಮ್ಮ ಕಾರ್ಯ ಕೈಗೂಡದ ಲಗ್ನಕ್ಕೆ ವಿಘ್ನವು ಬಂದದೀತು.
ಏ ಎಣ್ಸಲ್ಲ ಮತ್ತೆ ಎಣ್ಸನ್ ಬಾ ಬಿಡಿ ಎಲ್ಲ ಬಿಡಿ
ಬಳೆ ಬಳೆ ರಜ.
ಅಯ್ಯೋ ಸರಿ, ರಾಜ್ಯರಲ್ಲೇ ತಲೆ ತಗ್ಗಿಸುವಂತಾಯಿತು.
ಹಾ
ಇದಕ್ಕೆ ತಡ ಮಾಡಿದ ಗತಿಯನ್ನು ಹೇಳ ಕರ್ಣ, ತಡ ಮಾಡಿದ ಹೇಳ ಕ್ಷಣ.
ಅಹೋ ರಾಜೇಂದ್ರ,
ಅಹೋ ಸೂರ್ಯನಂದನ,
ಈ ಗೊಲ್ಲರ ಸಂಬಂಧ ಮತ್ತಾವ ಸಂಬಂಧ ದೊರೆಯಲೇವೆಗೆ? ಶಶಿರೇಖೆ ಕೊಟ್ಟು ಲಗ್ನ ಮಾಡಿಸಿ ಕರೆಸಿ ನಮ್ಮನ್ನು ಅವಮಾನ ಪಡಿಸಬೇಕೆಂದು ಈ ಜಾರಚೋರರ ಗೊಲ್ಲರು ನಮ್ಮನ್ನು ಅವಮಾನ ಪಡಿಸಬೇಕೆಂದು ರಾಸರ ಕೆಲಸ ಆಡ್ತಿರುವರ. ನಮ್ಮ ಶರೀರದ ಬಳಗವಲ್ಲ ಕೈ ಕಾಲ ಮುರಿದುಕೊಂಡು ಕಪ್ಪಳ ಕಂಡ ಗುಡ್ಡ ಒಳಗಡೆ ಹೊಡೆದುಕೊಂಡು ರಕ್ತ ಸುರಿ ತಳಮಳಗೊಳ್ಳುತ್ತಿರುವರ. ನೋಡು ನೋಡು ಸಾರ್ವಭೌಮನೇ, ಮುಂದಿನ ಅಪ್ಪಣೆ ಕೂಡ ಬೇಗನೆ.
ಅಹೋ ಅಧಿಕ ಬಲ ಸಾಮ್ರಮಾನ್ವಿತನಾದ ಕರ್ಣ,
ಅಹೋ ದುರ್ಯೋಧನ,
ಬಂಧು ಬಾಂಧವರಿಗೆ ಅವಮಾನವಾಗುವಂತೆ ಮಾಡಿ ಮೋಸದ ಕೆಲಸ ಮಾಡಿದರಲ್ಲಿ ಮನದಲ್ಲೇ ಮರಗುವಂತೆ ಮಾಡಿದರು.
ಹೌದನ ರಾಜ?
ಸಾಕಿನ್ನ ಈ ಗೊಲ್ಲರ ಸಾವಾಸ ಸಾಕು, ನಾವು ಕಾಲು ಜಾರಿ ಬಿದ್ದಂತಾಯ್ತು ಕರ್ಣ. ಮಳಿರ ಮೋಸಗಾರನಾದ ಬಲರಾಮನ ವರ್ಣ.
ಅಹೋ ದುರ್ಯೋಧನ,
ಅಹೋ ಸೂರ್ಯನಂದನ,
ನಾನ್ ಬಿಡಕ್ ಹೋಯ್ನ ಅನ್ಕೊಂಡಿದ್ದೆ, ವಾರ್ನಿಂಗ್ ಕೊಡಕ್ ಹೋಯ್ನ ಅನ್ನೋದು ಗೊತ್ತಿದ್ದಿಲ್ಲ.
ಪಾಂಡವರ ಪರ ಪರರ ಮಾತು ಕೇಳಿ ಈ ರೀತಿ ಅವಮಾನ ಬಂದಬೇಕಾಯ್ತು.
ಸಹಜವಾಗಿ ಹೊಂದಬೇಕಾಯ್ತು ಕರ್ಣ.
ಬೇರೆ ಪಾಂಡವರ ಪಕ್ಷಪಾತಿ ಶ್ರೀಕೃಷ್ಣರು ತಿಳಿದ ಹೋಯ್ತು. ಬಲರಾಮನ ಮಾತಿ ನಂಬದಕ್ಕೆ ನಂಬಿ ಬಂದು ಒದಗಿಸಿದಂತಹ ದುರ್ಗತೆ. ನಾವಿನ್ನು ಯಾರಿಗೆ ಕಾಣದಂತೆ ಓಡಾಡ ಮೈಸ್ಮತಿ ನಂಬಿ ಬಂದು ಒದಗಿಸಿದಂತಹ ದುರ್ಗತೆ.
ಬೈವೈರಿಯಲೇ ಸಾರಥಿ, ನಮಗೆ ಅವಮಾನವಾಗುವಂತೆ ಮಾಡಿದರೆ ಈ ಆಟಗಳು ನಾವಿನ್ನ ಯಾತಕ್ಕೆ ತಡ ನಮ್ಮ
ಹೌದು ದೇವ,
ಬುರ್ಕಾ ತಗೊಂಡ್ರಲ್ಲ ಸರಿಯಾಗಿ.
ಹಸ್ತಿನಾಪುರಕ್ಕೆ ಒಳನಡಿ ಸಾರಥಿ, ರಥವನ್ನು ಬಿಡುತ್ತಾರೆ.
ಏ ತಲೆ ಕೆಟ್ಟ ಸುಂಕಿರ್ ನೀನು.
ಬಾಬಾ ಕೃಷ್ಣ, ಮುಂದೆ ಬಾ.